ಚಳ್ಳಕೆರೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆ, ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ರೈತರ ಸಭೆ ನಡೆಯಿತು. ರೈತ ಮುಖಂಡರ ಒಂದೇ ಕೂಗು, ಮಳೆ ಬಾರದೆ ಒಣಗಿದ ಬೆಳೆಗಳು, ಶೇಂಗಾ, ತೊಗರಿ, ಈರುಳ್ಳಿ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು ತುರ್ತಾಗಿ ರೈತರಿಗೆ ಬೆಳೆ ಪರಿಹಾರ ವಿಮೆ ಕೊಡಲು ಮುಂದಾಗಿ ಎಂದು ತಹಶೀಲ್ದಾರ್ಗೆ ಹಾಗೂ ಅಧಿಕಾರಿಗಳಿಗೆ ಒತ್ತಾಯಪಡಿಸಿದರು.
ಕುಮಾರ್ ಅಂತ, ಹಿರಿಯ ಇತ್ತೀಚೆಗೆ ನಾನು ಈಗ ಕೃಷಿ ಇಲಾಖೆಯಲ್ಲಿ ಪ್ರಸಾರಿತವಾಗಿ ಇದರಲ್ಲಿ ಈಗ ಏನು ಬೆಳೆ ಹಾನಿ ಆದರೆ ಅಥವಾ NDS ಇದೆ, ಅವರೇನು ಮಧ್ಯಂತರ ವರದಿ ಅದರ ಪ್ರಕಾರ ವರದಿ ಮಾಡ್ತಾರೆ.
ರೈತರ ಸಂಕಷ್ಟಕ್ಕೆ ಮಧ್ಯಂತರ ವರದಿ ಪರಿಹಾರವಾಗಿ 25% ಪರಿಹಾರ ಕೊಡಲು ಸರ್ಕಾರ ಮುಂದಾಗಿದೆ ಎಂದು ತಿಳಿಸಿದರು. ರೈತರು ಮಾತನಾಡಿ, 25% ಪರಿಹಾರ ಬೆಳೆ ವಿಮೆ ಕೊಟ್ಟು ನಂತರ ಪರಿಹಾರ ಕೊಡದಿದ್ರೆ ಏನು ಮಾಡೋದು, ನಾವು ಎಲ್ಲಿಗೆ ಹೋಗೋದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮಲ್ಲಿ ಬಹುವಾರ್ಷಿಕ ಬೆಳೆಗಳಾದ ಅಡಿಕೆ ಮತ್ತು ದಾಳಿಂಬೆ ಮತ್ತು ಮಾವು ನಮ್ಮ ತಾಲೂಕಲ್ಲಿ ಬೆಳೆ ವಿಮೆ ಇರುತ್ತೆ. ಅದು ಒಂದು ವರ್ಷದ ಅವಧಿಗೆ ನಾವು ವಿಮೆ ಕಟ್ಟಬೇಕು.
ಮುಂದಿನ ಬೆಳೆ ವಿಮೆ ಪರಿಹಾರ ಯಾವ ರೀತಿ ರೈತರಿಗೆ ಸಿಗುತ್ತೋ ಕಾದು ನೋಡಬೇಕಾಗಿದೆ.
ಈಗ ನಾವು ಈ ವರ್ಷ ಜುಲೈಯಿಂದ ನೆಕ್ಸ್ಟ್ ಜೂನ್ 30ರವರೆಗೂ ಅದು ಇರುತ್ತೆ. ಅದರಲ್ಲಿ ಯಾವ ತಿಂಗಳಲ್ಲಾದ್ರೂ ಕೂಡ, ಯಾವ ತಿಂಗಳಲ್ಲಿ ಕೆಲವು ನಾರ್ಮ್ಸ್ ಇದೆ, ಕಂಟಿನ್ಯೂಸ್ ಮಳೆ ಬರದೇ ಇರೋದು, ಆಮೇಲೆ ಟೆಂಪ್ರೇಚರ್ ಜಾಸ್ತಿ ಜಾಸ್ತಿ ಆಗೋದು, ಆ ಥರ ಏನಾದರೂ ಇದ್ದರೆ ಪರಿಹಾರ ಬರುತ್ತೆ. ಸಾಮಾನ್ಯವಾಗಿ ನಮ್ಮ ತಾಲೂಕಲ್ಲಿ.
70ರಿಂದ 80% ಲಾಸ್ ಆಗೋಂಥದ್ದು ಸೂಚನೆ ಇದೆ ಅನ್ನೋ ಉದ್ದೇಶಕ್ಕೆ ನಮಗೆ ಬೆಳೆ ವಿಮೆ ಏನು ಕಟ್ತೀವಲ್ಲ, ಆ ಒಂದು ಇದರಲ್ಲಿ ನಮಗೆ ಒಂದು ಅವಕಾಶ ಇದೆ. ಈಗ ಪ್ರಿವೆಂಟೆಡ್ ಸೋಯಿಂಗ್ ಅಂತ ಬರುತ್ತೆ. ಸೋಯಿಂಗ್ ಬಿತ್ತನೆ ಆಗಲಿಲ್ಲ ಅಂದ್ರೆ ಕೊಡೋದಕ್ಕೆ ಮಧ್ಯಂತರವಾಗಿ ಈ ರೀತಿ ಏನಾದರೂ ಆದರೆ ಅವಘಡಗಳು ನ್ಯಾಚುರಲ್ ಆಗಿ ಆಗ್ಬೋದು, ಪ್ರಕೃತಿ ಸಹಜವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು, ಎಲ್ಲ ಮುಳುಗಡೆ ನಮ್ಮ ವಿಮಾ ಘಟಕದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳು ಮುಳುಗಡೆ ಆಗಿ ಹೋಗಿರ್ತಕ್ಕಂಥ ಪರಿಸ್ಥಿತಿ ಬರ್ಬೋದು. ಅಥವಾ ಈ ರೀತಿಯಾಗಿ ಒಂದು ಸಂಪೂರ್ಣವಾಗಿ ಅನಾವೃಷ್ಟಿಯಿಂದ, ಮಳೆ ಕೊರತೆಯಿಂದ ಬೆಳೆ ಹಾಳಾಗ್ತಾ ಇದ್ರೆ 50%ಕ್ಕಿಂತ ಹೆಚ್ಚಿನ ಒಂದು ನಷ್ಟ ಆಗುತ್ತೆ ಒಂದು ಸಂಭವ ಇದ್ರೆ ನಾವು ವರದಿಯನ್ನು ನಮ್ಮ ವಿಮಾ ಕಂಪನಿಯವರ ಮೂಲಕ ಹಾಗೂ ನಮ್ಮ ರೈತ ಸಂಘದ ರೈತ ಮುಖಂಡರ ಒಂದು ಅಭಿಪ್ರಾಯದ ಮೂಲಕ ಮಧ್ಯಂತರ ಪರಿಹಾರ ಕೊಡಿಸೋಕೆ ಅವಕಾಶ ಇದೆ. ಆ ಒಂದು ಅವಕಾಶ ನಮ್ಮ ಶಾಸಕರು ಕೂಡ ಅದನ್ನೊಂದು ವರದಿ ಕಳಿಸಿ ಅಂತ ಹೇಳಿದರು. ಅವರ ಒಂದು ಇದ್ರ ಮೇಲೆ ಕೂಡ ನಾವು ಕಳಿಸ್ತೀವಿ ಸರ್ ಅಂತ ಹೇಳಿದ್ವಿ. ಅದಕ್ಕೊಂದು ತಯಾರು ಮಾಡಿದ್ವಿ. ಅದಕ್ಕೆ ನಿಮ್ಮ ಅಭಿಪ್ರಾಯನ ಸಂಗ್ರಹಣೆ ಮಾಡೋಕ್ಕೆ ನಾನು ಇವತ್ತು ಈ ಒಂದು ಮೀಟಿಂಗ್ ತಮ್ಮನ್ನೆಲ್ಲ ನಾವು ಆಹ್ವಾನಿಸಿದ್ವಿ. ಇದರಲ್ಲಿ ವಿಮಾ ಘಟಕದಲ್ಲಿ ಏನು ಬೆಳೆಗಳಿದಾವೆ ಅದರಲ್ಲಿ ನಮಗೆ 68% 70-80% ಲಾಸ್ ಆಗಿದೆ ಅಂತಂದೇಳಿ ವರದಿಯನ್ನು ಮಾಡ್ತಾ ಇದ್ವಿ. ಇದು ಏನಂತಂದ್ರೆ ಈಗ ಈ ರೆಗ್ಯುಲರ್ ಆಗಿ ನಮ್ಮ ಇಳುವರಿ ಆಧಾರಿತ ಬೆಳೆ ಪರಿಹಾರ ಹೆಂಗ್ ಬರುತ್ತೆ ಅಂತ ತಮ್ಗೆಲ್ರಿಗೂ ಗೊತ್ತಿದೆ. ಈಗ ಬೆಳೆ ಕಟಾವು ಸಮೀಕ್ಷೆಗಳು ನಡೀತಾ ಇದ್ದಾವೆ. ಬೆಳೆ ಕಟಾವು ಸಮೀಕ್ಷೆಗಳು ಹೆಂಗ್ ನಡೀತಾವೆ ಅಂತಂದ್ರೆ, ಒಂದು ವಿಮಾ ಘಟಕಕ್ಕೆ ಪಂಚಾಯತಿ ವಿಮಾ ಘಟಕ ಇತ್ತು ಅಂದ್ರೆ ಒಂದು ಪಂಚಾಯತಿಯಲ್ಲಿ 8 ಕಡೆ 8 ರ್ಯಾಂಡಮ್ ಸರ್ವೆ ನಂಬರ್, ಅಲ್ಲಿ ಯಾರಿಗೂ ಗೊತ್ತಿರಲ್ಲ. ಇಂಥದ್ದು ಬಸವರೆಡ್ಡಿಯರ್ದಿದೆ ಹೊಲ, ಇನ್ನೊಬ್ರು ಯಾರ್ದು ಭೂತಯಾರ್ದಿದೆ, ರಂಗಸಮಣ್ಣದ ಹೊಲ ಗೊತ್ತಿರಲ್ಲ. ಅದು ರ್ಯಾಂಡಮ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಇದ್ರೆ ಹೇಳ್ತಾ ಇದ್ರು. ರ್ಯಾಂಡಮ್ ಆಗಿ ಅವರೇ ಸರ್ವೆ ನಂಬರ್ ಬಂದಿರುತ್ತೆ. ಅದು ಯಾವ ಸರ್ವೆ ನಂಬರ್ಗೆ ಹೋಗುತ್ತೋ ಆ ನಂಬರ್ ಮಾಡಬೇಕಾಗುತ್ತೆ. ಆಯ್ಕೆ ಇರಲ್ಲ ಅಲ್ಲಿ. ಯಾವುದೇ ಒಂದನ್ನ ನಾವು ಯಾರಿಗೆ ಮೂಲ ಕಾರ್ಯಕರ್ತರಿಗೆ ಅಲಾಟ್ ಆಗಿರುತ್ತೋ ಅವ್ರು ಹೋಗಿ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ರ್ಯಾಂಡಮ್ ಆಗಿ ಬಂದಿರತಕ್ಕಂಥ ಸರ್ವೆ ನಂಬರ್ ಹೋಗಿ ಬೆಳೆ ಕಟಾವು ಸಮೀಕ್ಷೆ ಮಾಡಿ ವರದಿ ಕಳಿಸ್ತಾರೆ. ಅದ್ರ ಮೇಲೆ ಬರ್ತಕ್ಕಂಥದ್ದು ರೆಗ್ಯುಲರ್ ಬರ್ತಕ್ಕಂಥ ಇಳುವರಿ. ಇದಾಗಲೇ 2023-24ನೇ ಸಾಲಲ್ಲಿ ಸುಮಾರು 245 ಕೋಟಿ ನಮ್ಮ ಜಿಲ್ಲೆಗೆ ಬಂದಿತ್ತು ಬೆಳೆ ವಿಮೆ ಪರಿಹಾರ. ಅದರಲ್ಲಿ 153 ಕೋಟಿ ನಮ್ಮ ತಾಲೂಕಿಗೆ ಬಂದಿತ್ತು. ಸಹಜವಾಗಿ ನಮ್ಮ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ಶೂರೆನ್ಸ್ ಕಟ್ಟಿದ್ರಿಂದ ನಮಗೆ ಹೆಚ್ಚಿನ ಒಂದು ವಿಮಾ ಪರಿಹಾರ ಬಂದಿತ್ತು. ಅದೇ ರೀತಿಯಾಗಿ 2023-24ರಲ್ಲಿ ಡ್ರಾಟ್ ಕೂಡ ಡಿಕ್ಲೇರ್ ಆಗಿತ್ತು, ಬರ ಅಂತ ಡಿಕ್ಲೇರ್ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ನಮ್ಮ ಒಂದು ತಹಸೀಲ್ದಾರ ಒಂದು ಅಧ್ಯಕ್ಷತೆಯಲ್ಲಿ PAಗಳ ಮೂಲಕ ಗ್ರೌಂಡ್ ಟ್ರೂತಿಂಗ್ ಅಂತ ಮಾಡಿ ಆ ವರ್ಷ ಬೆಳೆ ಡ್ರಾಟ್ ಬರಗಾಲದ ಪರಿಹಾರವನ್ನು ಕೂಡ ಆ ವರ್ಷ ನಮಗೆ ಸುಮಾರು 32 ಕೋಟಿ ನಮ್ಮ ತಾಲೂಕಿಗೆ ಬಂದಿತ್ತು. ಜೂನಲ್ಲಿ ಮಳೆ ಬಂತು, ಕೆಲವು ಭಾಗದಲ್ಲಿ ಬಿತ್ತನೆ ಮಾಡಿದ ಯಾರು ವರ್ಷಾಂಪುರ.